ಹಾಸನ ಮಹಾನಗರ ಪಾಲಿಕೆಯ ನೂತನ ಮೇಯರ್ ಆಗಿ ಗಿರೀಶ್ ಚನ್ನವೀರಪ್ಪ ಆಯ್ಕೆ. ಒಂದೇ ಕುಟುಂಬದ ಮೂರನೇ ವ್ಯಕ್ತಿ ಮೇಯರ್ ಆಗಿ ಆಯ್ಕೆ. ತಂದೆ ಸೊಸೆ ನಂತರ ಮಗ ಗಿರೀಶ್ ಮೇಯರ್ ಪಟ್ಟಕ್ಕೇರಿಕೆ. ಚನ್ನವೀರಪ್ಪ ಕುಟುಂಬದ ರಾಜಕೀಯ ಪ್ರಭಾವಕ್ಕೆ ಮತ್ತೊಮ್ಮೆ ಮೇಯರ್ ಮುದ್ರೆ. ಹಾಸನ ಮಹಾನಗರ ಪಾಲಿಕೆ ಮೇಯರ್ ಚುನಾವಣೆಯಲ್ಲಿ ಗಿರೀಶ್ ಜಯದೊಂದಿಗೆ ಕುತೂಹಲಕ್ಕೆ ತೆರೆ. ಹಾಸನ ಮಹಾನಗರ ಪಾಲಿಕೆಯ ನೂತನ ಮೇಯರ್ ಆಗಿ ಗಿರೀಶ್ ಚನ್ನವೀರಪ್ಪ ಆಯ್ಕೆಯಾಗಿರುವ ಮೂಲಕ ಭಾರೀ ಕುತೂಹಲ ಕೆರಳಿಸಿದ್ದ ಚುನಾವಣೆಗೆ ತೆರೆ ಬಿದ್ದಿದೆ. ಗಿರೀಶ್ ಅವರ ಆಯ್ಕೆಯೊಂದಿಗೆ ಚನ್ನವೀರಪ್ಪ ಕುಟುಂಬ ಇತಿಹಾಸ ನಿರ್ಮಿಸಿದೆ. ಒಂದೇ ಕುಟುಂಬದ ಮೂವರು ಕ್ರಮವಾಗಿ ಹಾಸನ ಮಹಾನಗರ ಪಾಲಿಕೆಯ ಅಗ್ರ ಸ್ಥಾನಕ್ಕೇರಿದ ದಾಖಲೆ ನಿರ್ಮಾಣವಾಗಿದೆ. ಹಿಂದೆ ಗಿರೀಶ್ ಅವರ ತಂದೆ ಮಹಾನಗರ ಪಾಲಿಕೆಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದರು. ಬಳಿಕ ಅವರ ಸೊಸೆ ಕೂಡ ಇದೇ ಹುದ್ದೆಯನ್ನ ಅಲಂಕರಿಸಿದ್ದರು. ಈಗ ಗಿರೀಶ್ ಅವರು ಆಯ್ಕೆಯೊಂದಿಗೆ ಕುಟುಂಬದ ಮೂರನೇ ಸದಸ್ಯರು ಈ ಹುದ್ದೆಯನ್ನ ಅಲಂಕರಿಸಿದ್ದಾರೆ. ನಗರದ ರಾಜಕೀಯದಲ್ಲಿ ಚನ್ನವೀರಪ್ಪ ಕುಟುಂಬದ ಪ್ರಭಾವ ಮತ್ತೊಮ್ಮೆ ದೃಢಪಟ್ಟಿದ್ದು, ಚುನಾವಣಾ ಫಲಿತಾಂಶದೊಂದಿಗೆ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ.
ಸರ್, ಇದು ತಾಳಿದವನು ಬಾಳೆಹಣ್ಣು ಬಾಳೆಹಣ್ಣು ಅಂತ ಹೇಳ್ಬಿಟ್ಟು ಏನು ಗಾದೆ ಇದೆ, ಅದಕ್ಕೆ ಸೂಕ್ತ ಉತ್ತರ ನಾನೇ ಅಂತ ಅನ್ಕೊಂಡಿದ್ದೀನಿ. ಏನು ಹಾಸನ ನಗರಸಭೆಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣೆ ನಡೆದಿದ್ದು, ಅದು ಏಳು ವರ್ಷಗಳ ಅವಧಿ ಪೂರೈಸಿದ್ದೀವಿ. ಸರ್ಕಾರ ಇನ್ನೂ ಕೆಲವೇ ದಿನಗಳು ಮಾತ್ರ ಅಂತ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ನಮ್ಮ ಮಹಾನಗರ ಪಾಲಿಕೆಯಾಗಿ ಒಂದು ಐದು ತಿಂಗಳು ಅಪ್ ಅಪ್ಗ್ರೇಡಾಗಿ ಐದು ತಿಂಗಳಾಯಿತು. ಆ ಸಮಯದಲ್ಲಿ ಹಿಂದಿನ ಅಧ್ಯಕ್ಷರು ತೀರ್ಮಾನದಂತೆ ಅವರು ರಾಜೀನಾಮೆ ಕೊಡಬೇಕಾಗಿತ್ತು. ಆದರೆ ಅವರು ರಾಜೀನಾಮೆ ಕೊಡದಲೇ ಇದರಿಂದ ಒಂದು ತಾಂತ್ರಿಕ ಅಡಚಣೆ ಉಂಟಾಗಿ ಸ್ವಲ್ಪ ಲೇಟಾಗಾದ್ರೂ ನನಗೆ ಅವಕಾಶ ಮಾಡಿಕೊಟ್ಟಂತಹ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರು ಸಾಹೇಬ್ರ ಕುಟುಂಬ, ಸನ್ಮಾನ್ಯ ಶ್ರೀ ಎಚ್ ಡಿ ರೇವಣ್ಣ ಸಾಹೇಬ್ರ ಕುಟುಂಬ, ಭವಾನಿ ಮೇಡಮ್ಮು, ಡಾಕ್ಟರ್ ಸೂರಜ್ ರೇವಣ್ಣ ಅವರು, ಅದೇ ರೀತಿ ಶ್ರೀ ಎಚ್ ಎಸ್ ಪ್ರಕಾಶ್ ಅವರ ಕುಟುಂಬ ಮತ್ತು ಸ್ವರೂಪ್ ಪ್ರಕಾಶ್ ಅವರ ಕುಟುಂಬ, ಎಲ್ಲ ನಮ್ಮ ಮೂವತ್ತೈದು ಜನ ಸದಸ್ಯರುಗಳು, ಅದೇ ರೀತಿ ನಮ್ಮ ಜೆ ಡಿ ಎಸ್ ಪಕ್ಷದ ನಾಯಕರು ಸೋಮನಹಳ್ಳಿ ನಾಗರಾಜ್ ಆಗಿರ್ಬೋದು, ಸ್ವಾಮಿಗೌಡರಾಗಿರ್ಬೋದು, ಜಯರಾಮ್ ಅವರಾಗಿರ್ಬೋದು, ಇನ್ನೂ ಅನೇಕ ಜನರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಂಗೆ ಸಹಾಯ ಮಾಡಿದ್ದಾರೆ ಈ ಒಂದು ಅಧ್ಯಕ್ಷ ಮೇಯರ್ಗಿರಿ ತಲುಪಲು. ಈ ಒಂದು ಏನು ಅಂತ ಹೇಳಿದ್ರೆ, ಇಪ್ಪತ್ತೈದು ವರ್ಷಗಳ ಹಿಂದೆ ನಮ್ಮ ತಂದೆಯವರು ಹಾಸನ ನಗರಸಭೆಗೆ ಅಧ್ಯಕ್ಷರಾಗಿದ್ದರು. ಅದಾದ ನಂತರ ಎರಡು ಸಾವಿರದ ಹತ್ತರಲ್ಲಿ ನನ್ನ ಧರ್ಮಪತ್ನಿ ನೇತ್ರಾವತಿ ಗಿರೀಶ್ ಅವರು ನಗರಸಭೆ ಅಧ್ಯಕ್ಷರಾಗಿದ್ದರು. ಈಗ ಒಂದು ಹಾಸನ ನಗರಕ್ಕೆ ಮೂರನೇ ಬಾರಿಗೆ ಒಂದೇ ಕುಟುಂಬಕ್ಕೆ ಮೇಯರ್ಗಿರಿ ತಲುಪಿದೆ. ಈ ಒಂದು ಮೇಯರ್ಗಿರಿ ತಲುಪಲು ಕಾರಣರಾದಂಥ ನಮ್ಮ ಪಕ್ಷದ ಮುಖಂಡರುಗಳು, ನಾಯಕರುಗಳು, ಅದೇ ರೀತಿ ಹಾಸನ ಜಿಲ್ಲೆಯ ಮಹಾಜನತೆ, ಎಂಟನೇ ವಾರ್ಡಿನ ಮಹಾಜನತೆ ನನಗೆ ಒಂದು ಸಾಮಾನ್ಯ ಕ್ಷೇತ್ರದಿಂದ ಹಿಂದುಳಿದ ವರ್ಗದ ಜನಾಂಗದನ್ನು ಆಯ್ಕೆಯಾಗಲು ಅನುವು ಮಾಡಿಕೊಟ್ಟಿದ್ರು. ಅದೇ ರೀತಿ ಸರ್ಕಾರ ಒಂದು ಏನು ಅದು ಕ್ಯಾಟಗರಿಯಲ್ಲಿ ಬಿ ಸಿ ಎಮ್ ಎ ಮಾಡಿತ್ತು, ಅದರ ಪ್ರಕಾರ ನನಗೊಂದು ಅವಕಾಶ ತಲುಪಿದೆ. ಈ ಒಂದು ಅವಕಾಶಕ್ಕೆ ಅನುವು ಮಾಡಿಕೊಟ್ಟಂಥ ಎಂಟನೇ ವಾರ್ಡಿನ ಮಹಾಜನತೆ ಮತ್ತು ಹಾಸನದ ಮಹಾಜನತೆಗೆ ನಾವು ಕೃತಜ್ಞತಾಗಿರ್ತೀವಿ ಮತ್ತು ಅವ್ರಿಗೆ ಅಭಿನಂದನೆಗಳನ್ನು ತಲುಪಿಸ್ತೀನಿ. ಏನು ಈಗ ನಮ್ಮ ಹಾಸನ ನಗರಕ್ಕೆ ನನಗೆ ಸಿಕ್ಕಿರುವಂಥ ಅತ್ಯಲ್ಪ ಅವಧಿ ಅಂತ ತಿಳ್ಕೊ ಭಾವನೆ. ಆದರೆ ಆ ಅವಧಿಯಲ್ಲಿ ಏನು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನದೇ ಆದಂಥ ಒಂದು ಕನಸುಗಳಿದೆ. ಒಂದು ಮೂಲಭೂತ ಸೌಕರ್ಯ ಇರ್ಬೋದು, ಹಾಸನ ನಗರ ಪಾಲಿಕೆ ಆಸ್ತಿಗಳನ್ನು ಭದ್ರಪಡಿಸೋದಿರ್ಬೋದು, ಎನ್ಕ್ರೋಚ್ಮೆಂಟ್ ಆಗಿರ್ಬೋದು, ಪಾದಚಾರಿ ಮಾರ್ಗಗಳಿರ್ಬೋದು, ಸಿ ಸಿ ಟಿ ವಿ ಇರ್ಬೋದು, ಇವೆಲ್ಲ ಈ ಏಳು ವರ್ಷಗಳ ಅವಧಿಯಲ್ಲಿ ನಾನು ಹಾಸನ ನಗರಸಭೆಯ ಒಂದು ಪ್ರತಿಯೊಂದು ಅಧಿವೇಶನ ಆಗಲಿ, ಮೀಟಿಂಗ್ ಆಗಲಿ, ಸಭೆಯಲ್ಲಾಗಲಿ, ನಾವು ಹಾಸನ ನಗರಸಭೆಯ ಸರ್ವ ಜನ ಹಾಸನ ನಗರದ ಸರ್ವ ಜನರ ಒಂದು ಅಭಿವೃದ್ಧಿಗೋಸ್ಕರ ಏನು ನಾವು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ವು, ಅದನ್ನ ತಾತ್ಕಾಲಿಕವಾಗಿ ಆ ಟೈಮಲ್ಲಿ ಸ್ವಲ್ಪ ತೊಂದರೆ ಆಗಿತ್ತು. ಆದರೆ ಈಗ ಸಿಕ್ಕಿರೋ ಅವಕಾಶದಲ್ಲಿ ನಾನು ಮೂಲಭೂತ ಸೌಕರ್ಯ ಇರ್ಬೋದು, ಹಾಸನ ನಗರದ ಜನತೆಗೆ ಏನು ಸೇವೆ ಮಾಡಲು ಅವಕಾಶ ಮಾಡಿ ನನ್ನ ಕೈಲಾದಷ್ಟು ಸೇವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ತಮ್ಮ ಮುಖಾಂತರ ಜನಗಳಿಗೆ ತಿಳ್ಸಕ್ಕೆ ಬಯಸ್ತೀನಿ.
ಗಿರೀಶ್ ಚನ್ನವೀರಪ್ಪ ಅವರು ಮೊದಲನೇ ಬಾರಿಗೆ ಏನು ಪಾಲಿಕೆಯ ಮೇಯರ್ ಆಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಮೊದಲನೇದಾಗಿ ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಅವರ ತಂದೆ ಚನ್ನವೀರಪ್ಪ ಅವರು ಹಿಂದೆ ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು ಮತ್ತು ಚನ್ನವೀರಪ್ಪ ಅವರು ಕೂಡ ಹಿಂದೆ ನಗರಸಭೆ ಅಧ್ಯಕ್ಷರಾಗಿ ಅವ್ರದೇ ಆದಂಥ ಛಾಪನ್ನ ನಗರಸಭೆಯಲ್ಲಿ ಮೂಡಿಸಿದ್ದಾರೆ. ಅವ್ರದೇ ಆದಂಥ ಕೆಲಸ ಕಾರ್ಯಗಳನ್ನ ಕೂಡ ಹಾಸನ ನಗರಸಭೆಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಅವರು ಕೂಡ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತಾ, ಹೊಂದಾಣಿಕೆ ವಿಚಾರದಾಗ ಬಂದಾಗ ನಮ್ಮ ರೇವಣ್ಣ ಸಾಹೇಬ್ರು ಇರ್ಬೋದು ಮತ್ತು ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣವರು ಎಲ್ಲ ಒಂದು ಏನು ಪ್ರತಿಯೊಂದು ಜಾತಿ ಜನಾಂಗಕ್ಕೂ ಕೂಡ ಅಧ್ಯಕ್ಷರು ಉಪಾಧ್ಯಕ್ಷರು ಸಿಗಬೇಕು ಅಂತ ನಾವು ಕೂಡ ಹೊಂದಾಣಿಕೆ ಮಾಡಿದ್ವಿ. ಮೂರು ಮೂರು ತಿಂಗಳು, ನಾಲ್ಕು ನಾಲ್ಕು ತಿಂಗಳು ಎಲ್ಲೋ ಒಂದ್ ಕಡೆ ಒಬ್ರು ಒಂದು ಮೋಸ ಮಾಡಿರೋದ್ರಲ್ಲಿ ಎಲ್ಲರೂ ಕೂಡ ಅನ್ಯಾಯ ಆಗುವಂಥ ಕೆಲಸ ಆಗ್ತಿತ್ತು. ಆದ್ರೆ ಇವತ್ತೆಲ್ಲರಿಗೂ ಸಂತೋಷ ತಂದಿದೆ. ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾರೆ ಅವ್ರಿಗೆ ಇದು ತಕ್ಕ ಪಾಠ ಖಂಡಿತವಾಗ್ಲೂ ಹೌದು. ಇವತ್ತೆಲ್ಲರೂ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕೂಡ ಇವತ್ತು ನಮ್ಮ ಪಕ್ಷದ ಆಗಿರೋದ್ರಿಂದ ಎಲ್ಲರೂ ಕೂಡ ನಾವೆಲ್ಲ ಸಂತೋಷದಿಂದ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಇವತ್ತು ಒಂದು ಜಿಲ್ಲೆಗೆ ಒಂದು ಕ್ಲಿಯರ್ ಮೆಸೇಜ್ ಹೋಗಿದೆ. ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳು ಇವತ್ತು ಒಮ್ಮತವಾಗಿ ಇಲ್ಲಿಂದನೂ ಅವರು ಆಯ್ಕೆಯಾಗಿ ಬಂದಂಥ ಕಾಲದಲ್ಲಿ ಅವರು ಒಮ್ಮತವಾಗಿ ಇವತ್ತು ಗಿರೀಶ್ ಚನ್ನವೀರಪ್ಪ ಅವ್ರನ್ನ ಇವತ್ತು ಅಧ್ಯಕ್ಷನಾಗಿ ಆಯ್ಕೆ ಮಾಡೋಕ್ಕೆ ಅವರ ಸಂಪೂರ್ಣ ಸಹಕಾರನ ಇವತ್ತು ಕೊಟ್ಟಿದ್ದಾರೆ. ಅದು ಅವ್ರಿಗೆ ಯಾವ ರೀತಿ ಅಭಿನಂದನೆಗಳು ಸಲ್ಲಿಸಬೇಕು ಗೊತ್ತಿಲ್ಲ. ಈಗ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇವತ್ತು ಅಭಿನಂದನೆ ಅಭಿನಂದನೆಗಳನ್ನ ಅವ್ರಿಗೆ ಸಲ್ಲಿಸೋಕ್ಕೆ ನಾನು ಬಯಸ್ತೀನಿ.
ಇಲ್ಲಿ ಉತ್ತಮವಾದ ಕೆಲಸನ ನಮ್ಮ ಹಾಸನ ನಗರಸಭೆಯಲ್ಲಿ ಮಾಡಲಿ ಅಂತ ನಾನು ಅವ್ರಿಗೆ ಶುಭಾಶಯ ಕೋರ್ತೀನಿ. ಹಿಂದೆ ಪ್ರಕಾಶ್ ಅಣ್ಣವರು ಆ ವಾರ್ಡ್ನ ಯಾವ ರೀತಿ ಕಾಪಾಡ್ಕೊಂಬಂದಿದ್ರು, ಯಾವ ರೀತಿ ಅದನ್ನು ಒಂದು ನಡೆಸ್ಕೊಂಬಂದಿದ್ರು ಅನ್ನೋದು ಮುಖ್ಯ. ಅಲ್ಲಿ ಚಂದ್ರೇಗೌಡರು ಆಯ್ಕೆ ಮಾಡ್ಕೊ ಆಯ್ಕೆಯಾಗಿ ಬಂದರು. ಅಲ್ಲಿ ಆಯ್ಕೆಯಾಗಿ ಬಂದ ಮೇಲೆ ಅವ್ರಿಗೂ ಒಂದು ಅಧ್ಯಕ್ಷರಾಗಿ ಇವತ್ತು ಅಧಿಕಾರನ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಮನೆ ಶಾಸಕರಾಗ್ಬೋದು ಅಥವಾ ರೇವಣ್ಣ ಸಾಹೇಬ್ರಾಗ್ಬೋದು, ಎಲ್ಲ ಸೇರಿ ಇವತ್ತು ಸಾ ನಗರಸಭಾ ಸದಸ್ಯರು ಎಲ್ಲ ಪ್ರತಿಯೊಬ್ಬರು ಕೂಡ ಅವ್ರಿಗೆ ಆಯ್ಕೆ ಮಾಡಿ ಇವತ್ತು ಅಧ್ಯಕ್ಷರಾಗಿ ಅವ್ರಿಗೂ ಕೂಡ ಅವಕಾಶ ಕೊಟ್ಟಿದ್ದರು. ಆದರೆ ಇಲ್ಲಿ ನಮ್ಮ ಪಕ್ಷದ ಉದ್ದೇಶ ಇಷ್ಟೇ, ಎಲ್ಲರಿಗೂ ಕೂಡ ಅವಕಾಶ ಆಗಲಿ. ಈಗ ಅಲ್ಲಿ ಅಮೀರ್ ಜಾನ್ ಅವರಿದ್ದಾರೆ, ಮುಸ್ಲಿಮ್ಸ್ ಮುಸಲ್ಮಾನ್ ಕ್ಯಾಟಗರಿಯಲ್ಲಿ, ಇನ್ನು ಅಶ್ವಿನಿ ಅವರಿದ್ದಾರೆ, ಎಲ್ಲ ಬಿ ಸಿ ಎಮ್ ಎ ಕ್ಯಾಟಗರಿಯಲ್ಲಿ ಏನು ಬಂದಿತ್ತು ಎಲ್ಲ ಎಲ್ಲರಿಗೂ ಎಲ್ಲರಿಗೂ ಸಮಾನವಾಗಿ ಎಲ್ಲ ಜನಾಂಗ ಕೂಡ ಅಧಿಕಾರ ಹಂಚಲಿ ಅನ್ನೋದು ನಮ್ಮ ಉದ್ದೇಶ ಆಗಿತ್ತು.
ಅಶ್ವಿನಿ ಅಶ್ವಿನಿ ಮಹೇಶ್.
ಅದು ಬಿಟ್ಟರೆ ಇನ್ನೇನು ಚಂದ್ರೇಗೌಡರ ಬಗ್ಗೆ ನಮಗೆ ಯಾವ ವೈಯಕ್ತಿಕ ಇದಿಲ್ಲ ಅಥವಾ ಅವ್ರನ್ನೇನು ತೆಗಿಬೇಕು ಆ ಉದ್ದೇಶ ಇರಲಿಲ್ಲ. ಇದು ನಡೆದಿದೆ, ತೊಂದರೆ ಇಲ್ಲ. ಇವತ್ತು ಪಕ್ಷ ಇವತ್ತು ನಮ್ಮ ಅಭ್ಯರ್ಥಿ ಪರವಾಗಿ ಇವತ್ತೇನೆಲ್ಲ ಸದಸ್ಯರು ಕೂಡ ನಿಂತಿದ್ದಾರೆ, ಅವ್ರಿಗೆಲ್ಲರಿಗೂ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಇಬ್ಬರು ಅಧ್ಯಕ್ಷರಾಗೋರಿದ್ದಾರೆ, ಅವರೂ ಕೂಡ ಅವಕಾಶ ಮಾಡಿಕೊಡ್ತಾರೆ. ಎಲ್ಲರೂ ಸಂಪೂರ್ಣವಾಗಿ ಸಹಕಾರ ಮಾಡಿದ್ದಾರೆ, ಅಭಿನಂದನೆ ಸಲ್ಲಿಸ್ತಾ.
ಮೊದಲನೇದಾಗಿ ಹಾಸನದ ಮಹಾಜನತೆಗೆ ನಾನು ಕೃತಜ್ಞ ಕೃತಜ್ಞತೆಗಳಂತೂ ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಎಂಟನೇ ವಾರ್ಡ್ ಎಲ್ಲ ನಮ್ಮ ಎಂಟನೇ ವಾರ್ಡ್ ಸದಸ್ಯರಿಗೆ ನಮ್ಮ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಈ ದಿನ ಒಂದು ಅವಕಾಶ ಮಾಡಿಕೊಟ್ಟಂತ ನಮ್ಮ ಇವತ್ತು ನಮ್ಮ ಮನೆಯವರು ಗಿರೀಶ್ ಚ ಚನ್ವೀರಪ್ಪನವರು ಇವತ್ತು ಅಧ್ಯಕ್ಷರಾಗಿದ್ದ ಮೇಯರ್ ಆಗಿದ್ದಾರೆ. ಅವ್ರಿಗೆ ಈ ಅವಕಾಶ ಮಾಡಿಕೊಟ್ಟಿರೋದಂತ ಎಲ್ಲ ನಮ್ಮ ಹಾಸನ ಮಹಾ ಜನತೆಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಹಾಗೆ ಮೊದಲು ನಮ್ಮ ಮಾವನವರು ಚನ್ವೀರಪ್ಪನವರಾಗಿದ್ರು, ಅದಾದ್ಮೇಲೆ ಅಧ್ಯಕ್ಷರಾಗಿದ್ರು. ಅದೇ ರೀತಿ ನಾನು ನನ್ನನ್ನ ಆಮೇಲೆ ನಮ್ಗೊಂದು ಅವಕಾಶ ಮಾಡಿಕೊಟ್ಟಿದ್ರು ನೇತ್ರಾವತಿ ಗಿರೀಶ್, ನಾನು ನನಗೆ ಅವಕಾಶ ಮಾಡಿಕೊಟ್ರು. ಇವತ್ತಿನ ದಿವಸ ಗಿರೀಶ್ ಚನ್ವೀರಪ್ಪ ಅವರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನಾವು ಯಾವತ್ತೂ ನಮ್ಮ ಕುಟುಂಬದ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ನಾವು ಎಲ್ಲರಿಗೂ ಚಿರಋಣಿಯಾಗಿ ಇರ್ತೀವಿ. ಅದೇ ರೀತಿ ಏನು ಸಿಕ್ಕಿರೋ ಒಂದು ಅಲ್ಪ ಅವಧಿಯಲ್ಲಿ ಖಂಡಿತವಾಗ್ಲೂ ನಾವು ಹಾಸನಕ್ಕೆ ಒಳ್ಳೆಯ ಒಂದು ಕೆಲಸಗಳನ್ನ ಮಾಡ್ತೀವಿ ಅಂತ ಈ ದಿನ ನಾನು ಹೇಳಕ್ ಇಷ್ಟಪಡ್ತೀವಿ.
ನಾ ಇನ್ನೊಬ್ರು ತಿಂದ್ರೆ ತಿನ್ನಲ್ಲ ಅದನ್ನ. ಇನ್ನೊಬ್ರು ತಿಂದ್ರೆ ನಾ ತಿನ್ನಲ್ಲ. ಗೊತ್ತು ನಂಗೂ, ನಂಗೂ ಗೊತ್ತು. ಇಲ್ಲ ಇಲ್ಲ ಇಲ್ಲ, ಕಮಲ್ ಕುಮಾರ್, ಕಮಲ್ ಇಲ್ಲಿ ಇಲ್ಲಿ ಈ ಕಡೆ. ಕೈ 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 ತೆಗಿ.